ಹಾಯ್ ಹಲೋ ನಮಸ್ತೆ, welcome back to my channel. Friends, ಇವತ್ತು ಒಂದು ಒಳ್ಳೆ ಕ್ಯಾಪ್ಸಿಕಮ್ ಚಿತ್ರಾನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಆ ಕಲರ್ ನೋಡಿ, ವಾವ್! ಆ yellow colour, green, orange colour mixing ನೋಡ್ತಾ ಇದ್ದರೆ ತಿನ್ನಬೇಕು ಅನ್ನಿಸ್ತಾ ಇದೆಯಾ ನಿಮಗೆ? ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೂ ವೆಜಿಟೇಬಲ್ ಯಾವ ಮಕ್ಕಳು ತಿನ್ನಲ್ಲ ಅಂತ ಹೇಳ್ತಾರೆ ನೋಡಿ, ಈ ಥರ ಚಿತ್ರಾನ್ನಕ್ಕೆ ಸಣ್ಣದಾಗಿ ಹೆಚ್ಚಿಕೊಟ್ಟು ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಗ್ರೀನ್ ಚಿಲ್ಲಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕಾಗುತ್ತೆ. ಒಂದು ಎರಡು ಕ್ಯಾಪ್ಸಿಕಮ್ಮು ಮೀಡಿಯಮ್ ಸೈಜು ಈ ರೀತಿ ನಾನು ಸಣ್ಣದಾಗಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕ್ಯಾರೆಟು ಮತ್ತು ಒಂದು ಐದರಿಂದ ಆರು ಬೀನ್ಸು ಮತ್ತು ಒಂದು ಕಪ್ಪು ಹಸಿ ಬಟಾಣಿ, ಎರಡು ಲೆಮನ್ ಬೇಕಾಗುತ್ತೆ ನಮಗೆ. ಬನ್ನಿ ಯಾವ ರೀತಿ ಒಗ್ಗರಣೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಒಂದು ಚಿಕ್ಕ ಬಾಣಲಿಗೆ ಇದು ಒಂದು ಟಿಪ್ಸು, ನಾವು ಒಗ್ಜು ಗೊಜ್ಜು ಮಾಡಬೇಕಾದ್ರೆ ಹಾಕ್ಬಿಟ್ರೆ ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಕ್ರಿಸ್ಪಿನೆಸ್ ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ಸಪ್ರೇಟಾಗಿ ಈ ರೀತಿ ನೀಟಾಗಿ ಒಂದು ಎರಡು ಸ್ಪೂನು ಕಡಲೆ ಬೀಜ ಮತ್ತು ಎರಡು ಸ್ಪೂನು ಕಡಲೆಬೇಳೆ ಈ ರೀತಿ ಹಾಕಿ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರಿದು ನಾವು ಏನು ಮಾಡಬೇಕು, ಸೈಡಲ್ಲಿ ಇಟ್ಕೋಬೇಕು. ನೆಕ್ಸ್ಟು ಆ ವೆಜಿಟೇಬಲೆಲ್ಲ ಕಟ್ ಮಾಡಿದ್ವಲ್ಲ, ಒಂದು ಪಾತ್ರೆಯಲ್ಲಿ ನೀರು ಇಟ್ಟು ಈ ರೀತಿ ಕುದಿಯೋಕೆ ಬಿಟ್ಟು ಆಮೇಲೆ ಅದಕ್ಕೆ ಬಟಾಣಿ ಹಾಗೆ ಕ್ಯಾರೆಟು ಮತ್ತು ಹುರುಳಿಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಆಲ್ರೆಡಿ, ಅದು ಕೂಡ ಹಾಕಿ ಈ ರೀತಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿ ಈ ರೀತಿ ಕೈ ಆಡಿಸ್ತಾ ಇರಿ ಒಂದು ಐದು ನಿಮಿಷ. ಈ ವೆಜಿಟೇಬಲು ತೀರಾ ತುಂಬಾ ಬೇಯಿಸ್ಕೋಬಾರ್ದು, ಮೀಡಿಯಮ್ ಆಗಿ ಹಾಫ್ ಬಾಯ್ಲ್ಡ್ ಆ ಥರ ಬೇಯಿಸಿಟ್ಕೊಂಡಿರಬೇಕು. ಮತ್ತು ಈ ನೀರು ಕೂಡ ಒಂದು ಒಳ್ಳೆ ಟಿಪ್ಸ್ ಇದೆ, ಇದು ಒಂದು ಒಳ್ಳೆ ಡ್ರಿಂಕ್ ಮಾಡ್ಕೋಬೋದು ಇದ್ರಲ್ಲಿ ನೀರಲ್ಲಿ. ತೋರಿಸ್ತೀನಿ ಏನು ಮಾಡಿದೆ ನಾನು ಅಂತ, ನೋಡ್ತಾ ಇರಿ ವಿಡಿಯೋನ ಕೊನೆಯವರೆಗೂ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ತರಕಾರಿ ಬೇಯಿಸ್ಕೊಂಡಿದ್ದು ಸೋಸಿಟ್ಕೋಬೇಕು ಇವಾಗ ಒಂದು ಸೈಡಲ್ಲಿ ಇಟ್ಬಿಟ್ಟು. ಆ ನೀರನ್ನ ಏನು ಮಾಡಿದೆ ನೋಡ್ತಾಯಿರಿ. ಹಾಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ದೊಡ್ಡ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಾಯ್ದ ಮೇಲೆ ಸಾಸಿವೆ ಆ್ಯಡ್ ಮಾಡಿ, ಹಾಗೆ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ನೋಡಿ ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡಿ. ನೋಡಿ, ಆ ನೀರನ್ನ ಏನು ಮಾಡಿದೆ ಅಂತ ಹೇಳಿದ್ನಲ್ಲ, ಏನು ಮಾಡಿದೆ, ವೆಜ್ ಸೂಪ್ ಸೂಪರಾಗಿತ್ತು ಕಂಡ್ರೆ ಟೇಸ್ಟು. ಒಂದು ಲೋಟ ಸೂಪ್ ಸಿಕ್ತು ನೋಡಿ. ಆವಾಗ ಯಾವಾಗಲೇ ಆಗಲಿ ಈ ಥರ ಮಾಡಿದಾಗ ವೇಸ್ಟ್ ಮಾಡಬೇಡಿ, ಸೂಪ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವೆಲ್ಲ ಬೇಯಿಸಿಟ್ಕೊಂಡಿದ್ವಲ್ಲ ಅದು ವೆಜಿಟೇಬಲ್ ಅದು ಒಗ್ಗರಣೆಗೆ ಹಾಕಿ, ಆಮೇಲೆ ಕ್ಯಾಪ್ಸಿಕಮ್ ಕೂಡ ಹಾಕಿ, ಕ್ಯಾಪ್ಸಿಕಮ್ಮು ಸ್ವಲ್ಪ ಬೇಗ ಸಾಫ್ಟ್ ಆಗಬೇಕು ಅಂದರೆ ಈ ಟೈಮಲ್ಲಿ ನಾವು ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ, ಯಾವಾಗಲೇ ಆಗಲಿ ನಾವು ಟೊಮೊಟೊ ಗೊಜ್ಜು ಮಾಡಬೇಕಾದ್ರಾಗಲಿ, ಇಲ್ಲ ಬದನೆಕಾಯಿ ಎಣ್ಗಾಯಿ, ಇಲ್ಲ ವಾಂಗಿಬಾತು ಮಾಡಬೇಕಾದ್ರೂ ಕೂಡ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗನೆ ಸಾಫ್ಟ್ ಆಗುತ್ತೆ. ಇದು ಒಂದು ಟಿಪ್ಸು. ಹಾಗೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಕೂಡ ಈ ಟೈಮಲ್ಲಿ ಈ ಥರ ಹಾಕ್ಬಿಟ್ಟು ನೀಟಾಗಿ ಕೈ ಆಡಿಸ್ಕೋಬೇಕು. ಈ ಟೈಮಲ್ಲಿ ನೋಡಿ ಗೊಜ್ಜು ರೆಡಿ ಆಗಿದೆ. ಈ ಟೈಮಲ್ಲಿ ನಾವು ಫ್ಲೇಮ್ನ ಆಫ್ ಮಾಡಿ ಆದಮೇಲೆ ನೋಡಿ ಕಡಲೆ ಬೀಜ ಕಡಲೆಬೇಳೆ ಇವಾಗ ಆ್ಯಡ್ ಮಾಡಬೇಕು. ಅವಾಗ ಮುಂಚೆನೇ ಆ್ಯಡ್ ಮಾಡಿದರೆ ಅದು ಸಾಫ್ಟ್ ಆಗಿಬಿಡುತ್ತೆ, ಚಿತ್ರಾನ್ನ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಇದು ಆಪ್ಷನ್ನು, ಬೇಕಾದವ್ರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಇವಾಗ ನಿಂಬೆಹಣ್ಣು ಹಾಕಬೇಕು. ಮುಂಚೆನೇ ಹಾಕ್ಬಿಟ್ರೆ ನಿಂಬೆಹಣ್ಣು ಕಹಿ ಆಗಿಬಿಡುತ್ತೆ. ನೋಡಿ ಅನ್ನದ ಜೊತೆ ಕಲಿಸ್ತಾ ಇದ್ದರೆ ವಾವ್, ತಿಂತಾ ಇರಬೇಕು ಅನಿಸ್ತಿದೆಯಾ, ಮಾಡ್ಕೋಬೇಕು ಅನಿಸ್ತಿದೆಯಾ? ಮತ್ತೆ ಯಾಕೆ ತಡ, ಹೋಗ್ರಿ ಈ ಶನಿವಾರ ಅಥವಾ ಭಾನುವಾರ ಸಂಡೇ ಸ್ಪೆಷಲ್ ಅಂತ ಕ್ಯಾಪ್ಸಿಕಮ್ ಲೆಮನ್ ರೈಸ್ ಅಂತ ಮಾಡ್ಕೊಂಡು ತಿನ್ನಿರಿ. ನೋಡಿ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸುಮ್ಮನೆ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.